ನಾನು ಕೃಷ್ಣ ಬೈರೇಗೌಡ ರೆವಿನ್ಯೂ ಮಂತ್ರಿಗಳು ಅಡಿಷನಲ್ ಚೀಫ್ ಸೆಕ್ರೆಟರಿ ಅಂಜುಮ್ ಪಟ್ರೇಜ್ ನಾವು ಮೂರು ಜನರು ಕೂಡ ಪ್ರೈಮ್ ಮಿನಿಸ್ಟರ್ ಪ್ರಧಾನಮಂತ್ರಿಗಳನ್ನ ಭೇಟಿ ಮಾಡಿದ್ದು ಬಹಳ ಮುಖ್ಯವಾಗಿ ಐದು ಇಶ್ಯೂಸ್ ಬಗ್ಗೆ ಪ್ರಧಾನಮಂತ್ರಿಗಳ ಜೊತೆ ಚರ್ಚೆ ಮಾಡಿದ್ರು ಐದು ಇಶ್ಯೂಗಳ ಬಗ್ಗೆನೂ ಕೂಡ ಅವರಿಗೆ ಮೆಮೊರಾಂಡಮ್ ಅನ್ನು ಕೊಟ್ಟಿದ್ದೇವೆ ಒಂದನೇದು ಇತ್ತೀಚಿನ ವರ್ಷಗಳಲ್ಲಿ ಅಂದ್ರೆ ಮುಂಗಾರಿನಲ್ಲಿ ಮುಂಚಿತವಾಗಿ ಮಳೆ ಪ್ರಾರಂಭ ಆಯಿತು ಇಪ್ಪತ್ನಾಲ್ಕು ಮೇ ಎರಡ್ ಸಾವಿರದ ಇಪ್ಪತ್ತೈದು ಅಂದ್ರೆ ಹನ್ನೆರಡು ದಿನ ಮುಂಚಿತವಾಗಿ ಮಾನ್ಸೂನ್ ಶುರುವಾಯಿತು ಮಲೆನಾಡು ಭಾಗದಲ್ಲಿ ಕರಾವಳಿ ಪ್ರದೇಶದಲ್ಲಿ ಮತ್ತೆ ನಾರ್ತ್ ಇಂಟೀರಿಯರ್ ಪ್ರದೇಶದಲ್ಲಿ ಸೌತ್ ಇಂಟೀರಿಯರ್ ಪ್ರದೇಶದಲ್ಲಿ ಮಳೆ ಮೇ ತಿಂಗಳು ಜೂನ್ ತಿಂಗಳು ಜುಲೈ ತಿಂಗಳು ಆಗಸ್ಟ್ ತಿಂಗಳಲ್ಲಿ ಹೆಚ್ಚು ಮಳೆ ಆಯಿತು ಆಮೇಲೆ ಸೆಪ್ಟೆಂಬರ್ನಲ್ಲಿ ಸ್ವಲ್ಪ ಕಡಿಮೆ ಮಳೆ ಆಯಿತು ಅಕ್ಟೋಬರ್ನಲ್ಲಿ ಜಾಸ್ತಿ ಮಳೆ ಆಯಿತು ಒಟ್ಟಾರೆ ರಾಜ್ಯದಲ್ಲಿ ಮಳೆಯಿಂದ ಹದಿನಾಲ್ಕು ಲಕ್ಷದ ಐವತ್ತೆಂಟು ಸಾವಿರ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆ ಹಾನಿ ಆಯಿತು ನಾವು ಎಲ್ಲನೂ ಕೂಡ ಸರ್ವೆ ಮಾಡಿಸಿದ್ದೇವೆ ಜಂಟಿ ಸರ್ವೆ ಮಾಡಿಸಿದ್ದೇವೆ ರೆವಿನ್ಯೂ ಡಿಪಾರ್ಟ್ಮೆಂಟ್ನವರು ಮತ್ತು ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನವರು ಜಂಟಿ ಸರ್ವೆ ಆಗಿದೆ ಜಂಟಿ ಸರ್ವೆ ಆಗಿ ಸುಮಾರು ಮೂರ್ ಸಾವಿರದ ಐನೂರ ಐವತ್ತು ಕೋಟಿ ನಷ್ಟ ಆಗಿದೆ ಆಮೇಲೆ ಅದರ ಜೊತೆಗೆ ಇನ್ಫ್ರಾಸ್ಟ್ರಕ್ಚರ್ ಡ್ಯಾಮೇಜ್ ಕೂಡ ಆಗಿದೆ ಬೆಳೆ ಹಾನಿ ಹತ್ತು ಸಾವಿರದ ಏಳ್ನೂರು ಕೋಟಿ ಪ್ಲಸ್ ಇನ್ಫ್ರಾಸ್ಟ್ರಕ್ಚರ್ ಡ್ಯಾಮೇಜ್ ಮೂರ್ ಸಾವಿರದ ಐನೂರ ಐವತ್ತು ಕೋಟಿ ಇಷ್ಟು ಕೋಟಿ ಕರ್ನಾಟಕ ರಾಜ್ಯದಲ್ಲಿ ಹಾನಿಯಾಗಿದೆ ಇದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡಿದೀವಿ ಅವರಿಗೆ ನಮ್ಮ ಮೆಮ್ರಾಡ ಎಕ್ಸ್ಪ್ಲೈನ್ ಮಾಡಿದೀವಿ ಚರ್ಚೆನಲ್ಲೂ ಕೂಡ ಎಕ್ಸ್ಪ್ಲೈನ್ ಮಾಡಿದೀವಿ ಈಗ ನಮ್ಮ ಹತ್ರ ಎಸ್ ಡಿ ಆರ್ ಎಫ್ ಫಂಡ್ ಒಂಬೈನೂರ ಎಪ್ಪತ್ತೈದು ಪರ್ಸೆಂಟ್ ಕೇಂದ್ರ ಸರ್ಕಾರದ ಇರ್ತದೆ ಇದು ಎಸ್ ಡಿ ಆರ್ ಎಫ್ ಹಣ ಫೈನಾನ್ಸ್ ಕಮಿಷನ್ ಅವರು ನಿಗದಿ ಮಾಡ್ತಕ್ಕಂಥದ್ದು ನಮ್ಮ ಹತ್ರ ಒಂಬೈನೂರ ಎಂಬತ್ತ ನಾಲ್ಕು ಕೋಟಿ ಇದೆ ಇನ್ನೂ ನಮಗೆ ಸುಮಾರು ಆರ್ನೂರ ಹದಿನಾಲ್ಕು ಕೋಟಿ ಬೇಕು ಅದಕ್ಕೆ ಮೆಮೊರಾಂಡಮ್ ಕೂಡ ಕೊಟ್ಟಿದ್ದೀವಿ ಅದಲ್ದೇನೆ ಸೇಟು ಕೂಡ ಕೊಡ್ತಾ ಇದೆ ಸಾವಿರದ ತೊಂಬತ್ತು ಕೋಟಿ ರಾಜ್ಯ ಸರ್ಕಾರ ಕೊಡ್ತಾ ಇದೆ ಖುಷ್ಕಿ ಜಮೀನಿಗೆ ಒಂದು ಹೆಕ್ಟೇರ್ಗೆ ಹದಿನೇಳು ಸಾವಿರ ರೂಪಾಯಿ ಪರಿಹಾರ ಕೊಡ್ತಕ್ಕಂಥದ್ದು ಆಮೇಲೆ ನೀರಾವರಿ ಜಮೀನ್ಗೆ ಇಪ್ಪತ್ತೈದು ಸಾವಿರದ ಐನೂರು ರೂಪಾಯಿ ಒಂದು ಎಕ್ಟೇರ್ಗೆ ಪರಿಹಾರ ಕೊಡೋದು ಅದು ಎನ್ ಡಿ ಆರ್ ಎಫ್ ನಾರಂಸ್ ಪ್ರಕಾರ ದಾರಂಸ್ ಪ್ರಕಾರ ಅಷ್ಟಿಲ್ಲ ರಾಜ್ಯ ಸರ್ಕಾರವು ಸೇರಿಸಿ ಕೊಡ್ತಾ ಇರೋದು ಹೆಚ್ಚುವರಿಯಾಗಿ ಆಮೇಲೆ ತೋಟಗಾರಿಕೆ ಈ ಬೆಳೆಗಳಿದಾವಲ್ಲ ಬಹುವಾರ್ಷಿಕ ತೋಟಗಾರಿಕೆ ಪೆರೇನಿಯಲ್ ಕ್ರಾಪ್ಸ್ ಈ ಪೆರೇನಿಯಲ್ ಕ್ರಾಪ್ಸ್ಗೆ ಮೂವತ್ತೊಂದು ಸಾವಿರ ರೂಪಾಯಿ ಕೊಡ್ತಾ ಇದೀವಿ ಎನ್ ಡಿ ಆರ್ ಎಫ್ ನಾರನ್ಸ್ ಪ್ರಕಾರ ಕೊಡಬೇಕಾಗಿರೋದು ಮತ್ತೆ ಸ್ಟೇಟ್ ಸೇರಿಸಿ ಒಟ್ಟು ಪರಿಹಾರ ಎರಡ್ ಸಾವಿರದ ಎಂಟುನೂರು ಕೋಟಿ ಆಗುತ್ತೆ ರೈತರಿಗೆ ಕೊಡ್ತಕ್ಕಂಥದ್ದು ಎರಡ್ ಸಾವಿರದ ಎಂಟುನೂರು ಕೋಟಿ ಎನ್ ಡಿ ಆರ್ ಎಫ್ ನಾರನ್ಸ್ ಪ್ರಕಾರ ಕೊಡಬೇಕು ಅಂತೇಳಿ ಕೇಂದ್ರ ಸರ್ಕಾರವನ್ನ ಒತ್ತಾಯ ಮಾಡಿದ್ದೀವಿ ಆರ್ನೂರ ಹದಿನಾಲ್ಕು ಕೋಟಿ ಬೆಳೆ ಪರಿಹಾರಕ್ಕೆ ಒಂದ್ ಸಾವಿರದ ಐನೂರ ಇಪ್ಪತ್ತೊಂದು ಕೋಟಿ ಇನ್ಫ್ರಾಸ್ಟ್ರಕ್ಚರ್ ಡ್ಯಾಮೇಜ್ ಆಗಿರೋದಕ್ಕೆ ಎರಡೂ ಸೇರಿಸಿ ಎರಡು ಸಾವಿರದ ನೂರ ಮೂವತ್ತಾರು ಕೋಟಿ ಸೊ ಇಷ್ಟು ಕೇಳಿ ಮೆಮೊರಾಂಡಮ್ ಅನ್ನ ಕೊಟ್ಟಿದ್ದೀವಿ ದಿಸ್ ಇಸ್ ರಿಗಾರ್ಡಿಂಗ್ ಕ್ರಾಪ್ ಲಾಸ್